ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿ ಮುಂದೆ ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷ ರಾಜಣ್ಣರವರ ನೇತೃತ್ವದಲ್ಲಿ ರಾಜ್ಯ ಉಪಾಧ್ಯಕ್ಷ ಪುರುಷೋತ್ತಮ್, ಗೌರವಾಧ್ಯಕ್ಷ ಮಹಂತೇಶ್, ಸೋಮಶೇಖರ್, ರಮೇಶ್, ನಾಗರಾಜು, ವೀರಣ್ಣ, ಸ್ವಾಮಿ, ದಿನೇಶ್ ಹಾಗೂ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವ ಪಡೆಯ ರಾಜ್ಯಾಧ್ಯಕ್ಷ ದೇವರಾಜು ಗೌಡರವರುಗಳು ಸೇರಿ ಆರ್ಆರ್ ನಗರದ ಶಾಸಕ ಮುನಿರತ್ನ ನಾಯ್ಡು ಪರಿಶಿಷ್ಟ ಜಾತಿ ಹಾಗೂ ಒಕ್ಕಲಿಗ ಸಮುದಾಯದ ಬಗ್ಗೆ ಅವಾಚ್ಯ ಪದಗಳನ್ನು ಬಳಸಿ ಜಾತಿ ನಿಂದನೆ ಮಾಡಿರುವುದನ್ನು ಖಂಡಿಸಿ ಮುನಿರತ್ನ ನಾಯ್ಡುರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಪ್ರತಿಭಟನೆ ನಡೆಸಿ ಗ್ರೇಡ್ 2 ತಹಸೀಲ್ದಾರ್ ಪ್ರಭಾಕರ್ ಅವರಿಗೆ ಮನವಿಯನ್ನು ನೀಡಿದರು.
ಹೋರಾಟ ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಆದರ್ಶ ರಾಜಕಾರಣಿಗಳನ್ನು ನೋಡಿದ್ದೇವೆ, ತುಚ್ಛ ರಾಜಕಾರಣವನ್ನು ಇವತ್ತು ನಾವು 2-3 ದಿವಸದಿಂದ ನೋಡ್ತಾ ಇದ್ದೇವೆ. ಇವತ್ತು ಆದರ್ಶ ರಾಜಕಾರಣ ಇದೇ ಮಾಗಡಿ ತಾಲೂಕಿನ ನಮ್ಮ ಹೆಮ್ಮೆಯ ಶಾಸಕರಾದ ಬಾಲಕೃಷ್ಣ ಅವ್ರನ್ನ ನಾನು ಉದಾಹರಣೆ ಕೊಡ್ತೀನಿ. ಯಾಕೆ ಅಂದರೆ ಇವತ್ತು ಪಬ್ಲಿಕ್ ಟಿವಿ ಚಾನಲ್ನಲ್ಲಿ ಮಾನ್ಯ ರಂಗನಾಥ್ ಅವರ ಮನವಿಗೆ ಸ್ಪಂದಿಸಿ ಮಾಗಡಿ ತಾಲೂಕಿನ ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಇದೇ ಮಾಗಡಿ ತಾಲೂಕಿನ ಶಾಸಕರು ಆ ಮನವಿಗೆ ಸ್ಪಂದಿಸಿ ಆ ತಾಯಿಗೆ ಒಂದು ಆಶ್ರಯ ಮನೆ ನೀಡೋದಕ್ಕೆ ಇವತ್ತು ಆದರ್ಶ ರಾಜಕಾರಣವಾಗಿ ಮನೆ ಕೊಟ್ಟೇ ಕೊಡ್ತೀನಿ ಅನ್ನೋ ಒಂದು ಇಡೀ ರಾಜ್ಯ ನೋಡ್ತಾ ಇದ್ದಂಥ ಚಾನಲಲ್ಲಿ ಅನೌನ್ಸ್ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿಯಲ್ಲಿ ಆದರ್ಶವಾಗಿ ಇರಬೇಕಾದಂಥ ಒಬ್ಬ RR ನಗರದ ಶಾಸಕ ಮುನಿರತ್ನ ನಾಯ್ಡು ಆಂಧ್ರದಿಂದ ಬಂದು ಜೀವನ ಮಾಡ್ತಾ ಇದ್ದಾನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ರಾಜ್ಯದ ಜನತೆಯಿಂದ ಓಟ್ ಹಾಕ್ಸ್ಕೊಂಡು ಇಲ್ಲಿ ಗೆದ್ದಿರ್ತಕ್ಕಂಥ ನಾಯ್ಡು ಹಿಂದೆ ಅನೇಕ ಅವ್ಯವಹಾರಗಳನ್ನ ಮಾಡಿದ್ದಾನೆ. ಅನೇಕ ಅವ್ಯವಹಾರಗಳ ಹಿಂದೆನೇ ಆತನ ಬಗ್ಗೆ ತನಿಖೆ ಮಾಡಿದ್ದರೆ ಇಷ್ಟೊತ್ತು ಕಾಲ ಅವನ ಗಡೀಪಾರು ಆಗ್ತಾ ಇದೆ. ಯಾಕೆಂದ್ರೆ ಹಿಂದೆ ಅವನ ಮೇಲೆ ಅನೇಕ ಅಪರಾಧಗಳಿದೆ. ಅವನು ಚುನಾವಣೆ ಮಾಡೋದೆಲ್ಲ ಬರೀ ರೌಡಿಸಂ ರಾಜಕಾರಣ ಮತ್ತೆ ನಕಲಿ ಚೀಟಿ ID ಕಾರ್ಡ್ಗಳನ್ನ ಸೃಷ್ಟಿ ಮಾಡಿ ಅವನ ಮಾಡಿ ಎಲೆಕ್ಷನ್ ಅನ್ನ ಗೆಲ್ತಾ ಇದ್ದಂಥವನು. ಇವತ್ತು ನಮ್ಮ ಮಾಗಡಿ ತಾಲೂಕಿನ ಒಬ್ಬ ಮಗ ಚೆಲುವರಾಜು ಅನ್ನೋನು ನಮ್ಮ ತಾಲೂಕಿನಿಂದ ಅಲ್ಲಿ ಹೋಗಿ ಅಲ್ಲಿ ಪಟ್ಟಣದಲ್ಲಿ ಒಂದು ಜೀವನ ಕಟ್ಕೋಬೇಕು, ನಾನು ಬಾಳ್ಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿ ಒಂದು ಕಸ ವಿಲೇವಾರಿ ಒಂದು ಟೆಂಡರ್ ಅನ್ನು ತಗೊಂಡು ಅವನೇನು ಜೀವನ ಮಾಡ್ತಾ ಇದ್ದಾನೆ. ಇವತ್ತು ಅವನಿಗೆ 35%, 40% ಲಂಚ ಕೊಡು ಅಂದ್ಬಿಟ್ಟು ಅವನ ಬೆದರಿಕೆ ಹಾಕೋದು, ಅವರ ಪಟಾಲಂ ಕಡೆಯಿಂದ ಬೆದರಿಕೆ ಹಾಕೋದು, ಮತ್ತೆ ದುಡ್ಡು ಕೊಡದೇ ಇರುವಂಥ ಸಂದರ್ಭದಲ್ಲಿ ನಿಮ್ಮ ತಾಯಿನ ನನ್ನ ಜೊತೆಲಿ ಮಲಗಿಸು, ನಿನ್ನ ಹೆಂಡ್ತಿನ ನನ್ನ ಜೊತೆ ಮಲಗಿಸು, ಆಮೇಲೆ ವಲಯ ಮಾದಿಗ ಅಂತ ದಲಿತ ಜನಾಂಗವನ್ನ ನಿಂದನೆ ಮಾಡ್ತಾ ಇರೋದು. ಇದನ್ನ ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಯಾಕೆ ಖಂಡಿಸ್ತಾ ಇದ್ದೇವೆ ಅಂದ್ರೆ ಇವತ್ತು ಯಾರು ಇಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲ ಜನಾಂಗ ಎಲ್ಲರೂ ಕೂಡ ಸೌಹಾರ್ದಯುತವಾಗಿ ಅಣ್ಣ ತಮ್ಮದಿರಂತೆ ಬಾಳ್ವೆ ಮಾಡ್ತಾ ಇದ್ದೇವೆ. ಇಂಥ ಅಲ್ಕಕಟ್ಟು ರಾಜಕಾರಣಿಗಳಿಂದ ಇವತ್ತು ನಾವು ಜಾತಿ ಜಾತಿನಲ್ಲಿ ವಿಷ ಬೀಜವನ್ನು ಬಿತ್ತಾ ಇದ್ದಾರೆ. ಇಂಥ ರಾಜಕಾರಣಿ ನಮಗೆ ಬೇಕಾಗಿಲ್ಲ. ಅವನು ಯಾವ ಮೂಲ, ಅವನು ಯಾವ ಆಂಧ್ರದಲ್ಲಿದ್ದಾನೆ, ಅವನಿಗೆ ಇಲ್ಲಿಂದ ದಯವಿಟ್ಟು ನಾನು ರಾಜ್ಯ ಸರ್ಕಾರಕ್ಕೆ ನಮ್ಮ ತಹಸೀಲ್ದಾರ್ ಮುಖಾಂತರ ಮನವಿ ಮಾಡ್ತಾ ಇರೋದು, ಆತನನ್ನ ನಮ್ಮ ರಾಜ್ಯದಿಂದ ಗಡೀಪಾರು ಮಾಡಲೇಬೇಕು, ಮತ್ತೆ ಆತನ ಶಾಸಕತ್ವವನ್ನ ವಜಾಗೊಳಿಸಬೇಕು ಅಂತ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಡಿ.ಕೆ. ಸುರೇಶ್ ಅವರು ಮುನಿರತ್ನ ಅವ್ರನ್ನ ತೇಜೋವಧೆ ಮಾಡೋದಕ್ಕೆ ರಾಜಕೀಯ ಷಡ್ಯಂತ್ರ ಮಾಡಿ ಅವ್ರನ್ನ ರಾಜಕೀಯ ಷಡ್ಯಂತ್ರ ಮಾಡೋದಕ್ಕೆ ಮುಂದಾಗವ್ರೆ ಬಿಜೆಪಿ ಮುಖಂಡರು ಟೀಕೆ ಮಾಡಿರೋದು.
ಸರ್, ಯಾರು ಇಲ್ಲಿ ರಾಜಕೀಯ ಷಡ್ಯಂತ್ರ ಯಾರು ಮಾಡೋದಕ್ಕಾಗಲ್ಲ. ಯಾಕೆಂದ್ರೆ ಅವ್ರದ್ದೇ ಆದಂಥ ಬೆಂಬಲ ಪಡೆ ಇಟ್ಕೊಂಡಿರ್ತಾರೆ. ಯಾರ್ಯಾರನ್ನು ಏಕ್ದಮ್ಮ ಬಂದು ಯಾರನ್ನ ಯಾರನ್ನು ಕೂಡ ಒಂದು ಕೇಸ್ನಲ್ಲಿ ಸಿಗಾಕ್ಸೋದಕ್ಕೆ ಆಗಲ್ಲ. ಈಗ ಅವ್ನು ತಪ್ಪು ಮಾಡಿರೋದಕ್ಕೆ ಇವತ್ತು ಎಲ್ಲರೂ ಇವತ್ತು ಇಡೀ ಮಾಧ್ಯಮ ಇವತ್ತು ನೋಡ್ತಾ ಇದೆ, ಇಡೀ ರಾಜ್ಯ ನೋಡ್ತಾ ಇದೆ. ಅವ್ನು ಮಾತಾಡ್ತಿರ್ತಕ್ಕಂಥ ವಿಡಿಯೋ ಬಂದಿದೆ, ಎಲ್ಲ ಆಡಿಯೋ ಬಂದಿದೆ. ಅದರಲ್ಲಿ ಯಾರು ಸ್ಪಷ್ಟವಾಗಿ ಏನೇನು ಮಾತಾಡಿರೋ ಅಂದ್ರೆ ಎಲ್ಲರಿಗೂ ಗೊತ್ತಿದೆ. ಇದರಲ್ಲಿ ಯಾವುದೇ ರಾಜಕೀಯ ಷಡ್ಯಂತ್ರ ಇಲ್ಲ. ಆದರೆ ನನಗೆ ಏನಪ್ಪ ಇಲ್ಲಿ ದುರ್ದೈವ ಅಂದರೆ, ಬಿಜೆಪಿ ನಮ್ಮ ಒಕ್ಕಲಿಗ ನಾಯಕರು ಆರ್ ಅಶೋಕ್ ಇರ್ಬೋದು, ಅಶ್ವಥ್ ನಾರಾಯಣ್ ಇರ್ಬೋದು, ಮತ್ತೆ ಸಿ.ಟಿ. ರವಿ ಇರ್ಬೋದು, ತನ್ನ ಒಕ್ಕಲಿಗ ಜನಾಂಗನ ನಿಂದಿಸ್ತಾ ಇರ್ತಕ್ಕಂಥ ಆತ ಪಕ್ಷದ ಶಾಸಕನನ್ನ ಸಮರ್ಥನೆ ಮಾಡ್ಕೊತಾ ಇದ್ರಲ್ಲ, ಅದಕ್ಕೆ ನನಗೆ ನಿಜವಾಗ್ಲೂ ತುಂಬಾ ಬೇಜಾರಾಗ್ತಾ ಇದೆ. ಯಾಕೆಂದ್ರೆ ಒಕ್ಕಲಿಗ ಜನಾಂಗದ ಒಂದು ಹೆಣ್ಣು ಮಕ್ಕಳುಗಳನ್ನ ತಾಯಿ ದಿನ ಹೆಂಡತಿ ದಿನ ಈ ತರ ಮಾತಾಡ್ತಾನೆ, ಅವ್ನ ಬುದ್ಧಿ ಕಲಿಸ್ಬೇಕು, ಅವನ ಪಕ್ಷದಿಂದ ವಜಾ ಮಾಡ್ಬೇಕು ಅನ್ನೋದು ಒಬ್ರು ಮಾತಾಡ್ತಾ ಇಲ್ಲ ಬಿಜೆಪಿನಲ್ಲಿ. ಅವನ ಪರವಾಗಿ ಸಮರ್ಥನೆ ಮಾಡ್ತಾ ಇದಾರಲ್ಲ, ನಿಜವಾಗ್ಲೂ ಇದು ನಮ್ಮ ಕರ್ನಾಟಕದ ದುರ್ದೈವ. ನಿಜವಾಗ್ಲೂ ಏನಾದ್ರು ನಮ್ಮ ಬಿಜೆಪಿಯ ಒಕ್ಕಲಿಗ ಶಾಸಕರು ಏನಿದ್ದಾರೆ, ಅವ್ರಿಗೆ ಏನಾದ್ರೂ ತಾಕತ್ತಿದ್ರೆ, ದಮ್ಮಿದ್ರೆ ಮೊದಲು ಈ ಮುನಿರತ್ನ ನಾಯ್ಡುನ ವಜಾ ಮಾಡ್ಲಿ ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಬೇಕೇ ಬೇಕು, ದಲಿತ ನಿಂದನೆ ಮಾಡಿದಂತ ಮುನಿರತ್ನ ನಾಯ್ಡುವನ್ನ ವಜಾಗೊಳಿಸಲೇಬೇಕು. ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದಂತ ಮುನಿರತ್ನನನ್ನು ವಜಾಗೊಳಿಸಲೇಬೇಕು, ಗಡೀಪಾರು ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ಹೋರಾಟ ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.